ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Jai Shivali vlogs YouTube channel. ನಾನು Kiran angadi.
ಶ್ರೀ ವಿಶ್ವಕರ್ಮಣ ಇದಂ ನಮಃ.
Kusanur ಗ್ರಾಮದ ಸರ್ವಶಕ್ತಿ ಜಗನ್ಮಾತೆ ದ್ಯಾಮವ್ವ ತಾಯಿಯ ಜಾತ್ರಾ ಮಹೋತ್ಸವ ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಧ್ವಜಾರೋಹಣ ಮಾಡುವ ಮುಖಾಂತರ ಪ್ರಾರಂಭಗೊಂಡು.
ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Jai shivali vlogs YouTube channel. ನಾನು Kiran angadi. ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. Jai shivali vlogs YouTube ಚಾನಲ್ಗೆ ಸ್ವಾಗತ. ನಾನು Kiran angadi. ಸ್ನೇಹಿತರೆ, ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕು ಕುಸನೂರು ಗ್ರಾಮದ ಶ್ರೀ ಗ್ರಾಮದೇವತೆ ದ್ಯಾಮವ್ವ ದೇವಿಯ ಜಾತ್ರಾ ಮಹೋತ್ಸವವು ತುಂಬ ವಿಜೃಂಭಣೆಯಿಂದ ನಡೆಯಿತು. ಸ್ನೇಹಿತರೆ, ಈ ಸಾರಿ ದ್ಯಾಮವ್ವ ದೇವಿಯ ನೂತನ ಕಲ್ಲಿನ ದೇವಸ್ಥಾನ ನಿರ್ಮಾಣ ಹಂತದಲ್ಲಿರುವಂಥ ಕಾರಣಕ್ಕಾಗಿ ಮೂರು ವರ್ಷಕ್ಕೊಮ್ಮೆ ನಡೆಯಬೇಕಾಗಿದ್ದ ಜಾತ್ರಾ ಮಹೋತ್ಸವವು ಐದು ವರ್ಷ ನಡೆಯುತ್ತಿದೆ. ಸ್ನೇಹಿತರೆ, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಂದರೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ಮಾಡಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಹಾಗಾದರೆ ಜಾತ್ರಾ ಮಹೋತ್ಸವ ಯಾವ ರೀತಿ ನಡೆಯಿತು ಅನ್ನೋದನ್ನು ನೋಡೋದಾದರೆ ಹದಿನೈದು ದಿನಗಳ ಕಾಲ ಬಹಳ ಸಡಗರ ಸಂಭ್ರಮದಿಂದ ನಡೆಯಿತು. ಮಾರ್ಚ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಧ್ವಜಾರೋಹಣ ಮಾಡಿದ ನಂತರ ಕುಸನೂರು ಗ್ರಾಮದಲ್ಲಿರುವಂತಹ ಎಲ್ಲ ದೇವರಿಗೆ ಉಡಿಯನ್ನು ತುಂಬಲಾಯಿತು. ನಂತರ ದೀಪ ಹಾಕಲಾಯಿತು. ಸ್ನೇಹಿತರೆ, ನಂತರ ಮಾರ್ಚ್ ಇಪ್ಪತ್ತ್ನಾಲ್ಕರಂದು ಸಾಯಂಕಾಲ ಏಳು ಗಂಟೆಗೆ ಕಂಕಣ ಧಾರಣೆ ಮತ್ತು ಅಂಕಿ ಹಾಕುವುದು. ಅಂದರೆ ಊರಿನವರು ಜಾತ್ರೆ ಮುಗಿಯುವವರೆಗೆ ಕುಸನೂರು ಗ್ರಾಮವನ್ನು ಬಿಟ್ಟು ಬೇರೆ ಊರಿಗೆ ಹೋಗಬಹುದು, ಆದರೆ ಅದೇ ಊರು ಹೋದಂಥ ಊರಿನಲ್ಲೇ ಉಳಿದುಕೊಳ್ಳಬಾರದು ಅನ್ನುವುದು ಇಲ್ಲಿನ ಪದ್ಧತಿ. ನಂತರ ಮಾರ್ಚ್ ಇಪ್ಪತ್ತಾರು ಬೆಳಗ್ಗೆ ಐದು ಮೂವತ್ತಕ್ಕೆ ಹೋಮವನ್ನು ಶುರು ಮಾಡಲಾಯಿತು. ಹೋಮ ಮುಗಿದ ಬಳಿಕ ಮಹಾಮಂಗಳಾರತಿ ಮಾಡಿದ ನಂತರ ದ್ಯಾಮವ್ವ ದೇವಿಯ ತವರು ಮನೆಯವರು ಅಂದರೆ ಕೆರೆ ಕ್ಯಾತನಹಳ್ಳಿ ಗ್ರಾಮದವರು ಬಂದು ದೇವಿಗೆ ಉಡಿಯನ್ನು ತುಂಬಿದರು.
ನನ್ನ ಹೆಸರು ಮಂಜುನಾಥ್ ಸೂಡಂಬಿ, Kusanur ಗ್ರಾಮ. Kusanur ಗ್ರಾಮದ ಸರ್ವಶಕ್ತಿ ಜಗನ್ಮಾತೆ ದ್ಯಾಮವ್ವ ತಾಯಿಯ ಜಾತ್ರಾ ಮಹೋತ್ಸವ ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಧ್ವಜಾರೋಹಣ ಮಾಡುವ ಮುಖಾಂತರ ಪ್ರಾರಂಭಗೊಂಡು ದಿನಾಂಕ ಇಪ್ಪತ್ತ್ನಾಲ್ಕರಂದು ಅಂಕಿ ಹಾಕುವುದರಿಂದ ಮತ್ತು ಇಪ್ಪತ್ತಾರು ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಪೂಜೆ, ಹೋಮ, ಹವನ ಮುಖಾಂತರ ದೇವಿಯ ವಿಜೃಂಭಣೆಯ ಪೂಜೆಯಾಗಿ ನಂತರ ಪೂರ್ಣಾಹುತಿ ಕೊಟ್ಟು ತದನಂತರ ತವರು ಮನೆ ಕೆರೆ ಕಾತನಹಳ್ಳಿಯಿಂದ ಬಂದಂಥ ಭಕ್ತಾದಿಗಳು ಉಡಿ ತುಂಬುವುದರ ಮುಖಾಂತರ ಈ ಕಾರ್ಯಕ್ರಮ ನೆರವೇರಿದೆ. ತದನಂತರ
ದ್ಯಾಮವ್ವ ದೇವಿಯ ತವರು ಮನೆಯಾದಂತಹ ಕೆರೆಕ್ಯಾತನಹಳ್ಳಿಯ ಗ್ರಾಮಸ್ಥರು ಉಡಿಯನ್ನು ತುಂಬಿದ ನಂತರ ಊರಿನವರು ದೇವಿಗೆ, ಅಂದರೆ Kusanur ಗ್ರಾಮದ ಜನರು ದೇವಿಗೆ ಉಡಿಯನ್ನು ತುಂಬಿದರು. ಇದಾದ ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಊರಿನ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಬಂದಂಥ ಸಕಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಇಟ್ಟುಕೊಳ್ಳಲಾಗಿತ್ತು. ನಂತರ ದೇವಿಯ ದರ್ಶನಕ್ಕೆ ಸುಮಾರು ಹತ್ತು ಸಾವಿರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಭಕ್ತರ ದಂಡು ಹರಿದು ಬಂದಿತ್ತು. ಭಕ್ತಾದಿಗಳಿಗೆ ಸಾಯಂಕಾಲ ಏಳು ಗಂಟೆಯವರೆಗೆ ಭಕ್ತರು ದೇವಿಯ ದರ್ಶನವನ್ನು ಮಾಡಲಿಕ್ಕೆ ಅಂತ ಅನುಕೂಲ ಮಾಡಲಾಗಿತ್ತು. ಇದಾದ ನಂತರ ದ್ಯಾಮವ್ವ ದೇವಿಯನ್ನು ವಿದ್ಯುತ್ ದೀಪಗಳಿಂದ ಹಾಗೂ ಪುಷ್ಪಾಲಂಕಾರದಿಂದ ಅಲಂಕರಿಸಿದ ಮಂಟಪದಲ್ಲಿ ದೇವಿಯನ್ನು ಕೂರಿಸಿ ಆರ್ಕೆಸ್ಟ್ರಾ, ಜಾನಪದ ಗೊಂಬೆ ಕುಣಿತ, ಹಲಗೆ ವಾದ್ಯ, ಡೊಳ್ಳು ಕುಣಿತ ಹಾಗೂ ಹುಬ್ಬಳ್ಳಿಯ ಕ್ರಿಶ್ ಡಿಜೆಯೊಂದಿಗೆ ದೇವಿಯ ಭವ್ಯ ಮೆರವಣಿಗೆ ಕುಸನೂರಿನ ಪ್ರಮುಖ ಬೀದಿಗಳಲ್ಲಿ ಸಾಗಿ ಸಾಗಿ ನಂತರ ಮೆರವಣಿಗೆ ಮುಗಿದ ನಂತರ ಇಲ್ಲಿಗೆ ಬಂದ ನಂತರ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಬಲಿಹರಣದ ನಂತರ ಜಾತ್ರಾ ಮಹೋತ್ಸವ ಪ್ರಾರಂಭವಾಗುತ್ತದೆ.
Everything is gonna be alright. See the fire in your cold eyes.
ನಂತರ ಮಾರ್ಚ್ ಇಪ್ಪತ್ತೆಂಟರಿಂದ ಮೂವತ್ತೊಂದರವರೆಗೆ ನಾಟಕ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಏಪ್ರಿಲ್ ಒಂದರಂದು ಮುಂಜಾನೆ ಹತ್ತು ಗಂಟೆಯಿಂದ ಜಾನುವಾರು ಜಾತ್ರೆ ಹಾಗೂ ಜಾನುವಾರು ಪ್ರದರ್ಶನ, ಮಾರಾಟ ಮತ್ತು ಕೃಷಿ ಹಾಗೂ ಪಶುವೈದ್ಯಾಧಿಕಾರಿಗಳಿಂದ ರೈತರಿಗೆ ಮಾಹಿತಿ ಕಾರ್ಯಕ್ರಮ ನಡೆಯಿತು. ಇದಾದ ನಂತರ ಏಪ್ರಿಲ್ ಮೂರರಂದು ಹುಲುಸು ಕೊಡುವುದು ಹಾಗೂ ದೇವಿಯನ್ನು ಗಡಿಗೆ ವಿಸರ್ಜನೆ ಮಾಡಲಾಯಿತು. ನಂತರ ಏಪ್ರಿಲ್ ಐದರಂದು ಸಾಯಂಕಾಲ ದ್ಯಾಮವ್ವ ದೇವಿಯನ್ನು ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಸ್ನೇಹಿತರೆ, ಇದಿಷ್ಟು Kusanur ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವದ ವ್ಲಾಗ್ ವಿಡಿಯೋ ಆಗಿತ್ತು.
ಸಾಯಂಕಾಲ ಆರು ಮೂವತ್ತಕ್ಕೆ ದೇವಿಯ ಮೆರವಣಿಗೆ ಹೊರಡ್ತದೆ. ಆ ಮೆರವಣಿಗೆ ಹೊರಡುವ ಮುನ್ನ ಮುಕ್ತಿ ಬಾವುಟದ ಧರ್ಮಧ್ವಜದ ಹರಾಜು ಪ್ರಕ್ರಿಯೆ ನಡೀತದೆ. ಆ ಹರಾಜು ಆದ ನಂತರ ಆ ಹರಾಜಿನಲ್ಲಿ ಧ್ವಜ ಪಡೆದಂಥ ಭಕ್ತಾದಿಗಳ ಮುಖಾಂತರ ರಥದ ಚಾಲನೆಯನ್ನು ಕೊಡ್ತೀವಿ. ನಂತರ ವಿಜೃಂಭಣೆಯಿಂದ ಸಕಲ ವಿವಿಧ ವಾದ್ಯ ವೃಂದದ ಮುಖಾಂತರ ಮತ್ತು ಹುಬ್ಬಳ್ಳಿಯ ಡಿ ಜೆ ಸೌಂಡ್ ಸಿಸ್ಟಮ್ ಮುಖಾಂತರ ಅದ್ದೂರಿಯ ಮೆರವಣಿಗೆ ಮುಖಾಂತರ ದೇವಿಯು ನಮ್ಮ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಬೆಳಗಿನ ಜಾವ ನಾಲ್ಕು ಮೂವತ್ತಕ್ಕೆ ನಮ್ಮ ಪಾದಗಟ್ಟೆ ಹತ್ರ ಬಂದು ಅಲ್ಲಿ ಬಂದ ನಂತರ ನಮ್ಮ ಗ್ರಾಮದ ವಿಧಿವಿಧಾನಗಳ ಪ್ರಕಾರ ಬಲಿಹರಣ ಹಾಗೂ ಸಿಡಿಮದ್ದಿನ ಪ್ರದರ್ಶನ, ನಂತರ ಗಡಿ ಚರಗ ಚೆಲ್ಲುವ ಕಾರ್ಯಕ್ರಮದ ಮುಖಾಂತರ ಇವತ್ತಿನ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಮುಗೀತದೆ.
ಆಗತ್ತೆ ಈ ಜಾತ್ರೆ?
ಸುಮಾರು ಇವು ಇದು ಈ ಸರಿ ಆರನೇ ವರ್ಷದ ಆರನೇ ಬಾರಿಯ ಜಾತ್ರೆ ನಡೀತಾ ಇದೆ. ಇದು ಪ್ರತಿ ಸಾರಿ ಮೂರು ವರ್ಷಕ್ಕೊಮ್ಮೆ ಜಾತ್ರೆ ನಡೀತಾ ಇತ್ತು. ಈಗ ನಮ್ಮ ದೇವಸ್ಥಾನದ ಕಟ್ಟಡ ಪ್ರಾರಂಭವಾಗಿ ಐದು ಐದು ವರ್ಷಕ್ಕೆ ನೆರವೇರ್ತಾ ಇದೆ. ಇದು ಆರನೇ ಬಾರಿಯ ಅದ್ದೂರಿಯಾದ ಜಾತ್ರೆ. ಈ ಸುತ್ತಮುತ್ತಲಿನ ಗ್ರಾಮಸ್ಥ ಗ್ರಾಮದಲ್ಲಿ ಇದು Kusanur ಗ್ರಾಮದ ದೇವಿಯ ಜಾತ್ರೆ ಬಹಳ ಅದ್ದೂರಿಯಾಗಿ ವಿಜೃಂಭಣೆಯ ವಿಜೃಂಭಣೆಯಿಂದ ನೆರವೇರ್ತದೆ.
ಈ ಮೂರು ವರ್ಷಕ್ಕೊಮ್ಮೆ ನಡೀತತ್ರಿ, ಐದು ವರ್ಷಕ್ಕೆ ಯಾಕೆ ನಡೆಯಲ್ಲ?
ಹಾಂ, ಈಗ ದೇವಸ್ಥಾನ ಕಟ್ಟಡ ಕಾರ್ಯಕ್ರಮ ಪ್ರಾರಂಭಗೊಂಡ್ವಿ. ಅದು ಎರಡು ವರ್ಷಕ್ಕೆ ಮುಗಿತೈತೆ ಅಂತ ತಿಳ್ಕೊಂಡ್ವಿ, ಆಗಲಿಲ್ಲ. ಆದರೆ ಮತ್ತೆ ಮೂರು ವರ್ಷಕ್ಕೆ ಆಗದ ಕಾರಣ ಐದು ವರ್ಷಕ್ಕೊಮ್ಮೆ ಮಾಡಬೇಕಂತ ನಮ್ಮ ಕಮಿಟಿಯವರು ತೀರ್ಮಾನ ಮಾಡಿಕೊಂಡು ಈ ಸರಿ ಐದು ವರ್ಷಕ್ಕೆ ನಾವು ತೀರ್ಮಾನ ಮಾಡಿ ದೇವಸ್ಥಾನ ಈ ಜಾತ್ರೆಯನ್ನು ಪ್ರಾರಂಭಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.
ಯಾವಾಗಿಂದ? ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅನ್ಕೊತೀನಿ. ಹಾಗಾಗಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.